ಹಾಯ್, ನಮಸ್ಕಾರ. ಬಿಗ್ ಬಾಸ್ ಸೀಸನ್ 10 ಇದರಲ್ಲಿ ಟಾಪ್ 6 ಅಲ್ಲಿ 6 ಜನ ಕೂಡ ಇದ್ರು. ಇದರಲ್ಲಿ ತುಕಾಲಿ ಅವರು ಫಸ್ಟ್ ಹೋದ್ರು. ಅದಾದ್ಮೇಲೆ ನೆಕ್ಸ್ಟು ವರ್ತೂರ್ ಸಂತೋಷ್, ನೆಕ್ಸ್ಟು ವಿನಯ್ ಗೌಡ, ಈ 3 ಜನ ಕೂಡ ಹೋದ್ರು. ಅದಾದ್ಮೇಲೆ ಇನ್ನು 3 ಜನ ಬಾಕಿ ಇದ್ರು. ಕಾರ್ತಿಕ್, ಪ್ರತಾಪ್, ಸಂಗೀತ, ಈ 3 ಜನ ಕೂಡ ಕಿಚ್ಚ ಸುದೀಪ್ ಅವರು ಮನೆ ಒಳಗಡೆ ಹೋಗಿ ಅವ್ರನ್ನ ಸ್ಟೇಜ್ಗೆ ಕರ್ಕೊಂಬಂದ್ರು. ಇದರಲ್ಲಿ ಥರ್ಡ್ ಪ್ರೈಸ್ ಬಂದ್ಬಿಟ್ಟು ಸಂಗೀತ ಅವರು, ನೆಕ್ಸ್ಟು ಕಾರ್ತಿಕ್ ಅವರು ಬಿಗ್ ಬಾಸ್ ಸೀಸನ್ 10ನ ವಿನ್ನರ್ ಆಗಿದ್ದಾರೆ. ರನ್ನರ್ ಅಪ್ ಆಗಿ ಪ್ರತಾಪ್ ಅವರು ರನ್ನರ್ ಅಪ್ ಆಗಿದ್ದಾರೆ. ಓಕೆ, ಇದಿಷ್ಟು ಈ ಮಾಹಿತಿ ಆಗಿತ್ತು. ನಿಮಗೆ ಯಾರು ಗೆಲ್ಲಬೇಕಾಗಿತ್ತು, ಯಾಕೆ ಗೆಲ್ಲಬೇಕಾಗಿತ್ತು ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ನನ್ನ ಕಡೆಯಿಂದ ಕಾರ್ತಿಕ್ ಅವ್ರಿಗೆ ಕೊಟ್ಟಿರೋದು ತುಂಬ ಒಳ್ಳೆಯ ಡಿಸಿಷನ್ಸ್. ಯಾಕಂದರೆ ಅವರು ಕೂಡ ತುಂಬ ಕಷ್ಟಪಟ್ಟು ಗೇಮ್ ಮಾಡಿದರು, ಪ್ರತಿಯೊಂದರಲ್ಲೂ ಕೂಡ ಇದನ್ನು ಮಾಡಿದ್ರು ಅಂತ ಹೇಳ್ಬೋದು. ಅದಾದಮೇಲೆ ಸಂಗೀತ ಅವ್ರಿಗೆ ಮೂರನೇ ಸ್ಟೇಜ್ ಬಂದಿದೆ. ಓಕೆ, ಅದೇ ರೀತಿ ವಿನ್ನರ್ ಆಗಿರುವ ಸ್ಪರ್ಧೆಗೆ ಸಿಗುವ ಬಹುಮಾನ ಏನಪ್ಪ ನೋಡೋದಾದ್ರೆ 50 ಲಕ್ಷ ರೂಪಾಯಿ ನಗದು ಬಹುಮಾನ, ಅದಾದಮೇಲೆ ಒಂದು ಕಾರ್, ಮತ್ತು ನೆಕ್ಸ್ಟು ಬೌನ್ಸ್ ಕಡೆಯಿಂದ ಒಂದು ಗಾಡಿ ಕೊಡ್ತಾರೆ. ಅದಾದಮೇಲೆ ನೆಕ್ಸ್ಟು ಇನ್ನು ಆ ಒಂದು ಬಿಗ್ ಬಾಸ್ಗೆ ಸ್ಪಾನ್ಸರ್ಶಿಪ್ ಯಾವ ಯಾವ ಕಂಪ್ನಿಗಳೆಲ್ಲ ಇದ್ದವೋ ಅಷ್ಟು ಕಂಪ್ನಿಗಳು ಕೂಡ ಅವ್ರಿಗೆ ಗಿಫ್ಟ್ ಅಥವಾ ವೋಚರ್ನ ಕೊಟ್ಟೇ ಕೊಡುತ್ತೆ. ಅದಾದಮೇಲೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಎಷ್ಟು ವಾರ ಇದ್ರೋ ಇಷ್ಟು ವಾರಕ್ಕೆ ಇಷ್ಟು ಅಮೌಂಟ್ ಅಂತ ಇರುತ್ತೆ, ಅಷ್ಟು ಅಮೌಂಟ್ ಕೂಡ ಕೊಡ್ತಾರೆ. ಇದಿಷ್ಟು ಈ ಬಿಗ್ ಬಾಸ್ನಲ್ಲಿ ಗೆದ್ದಿರ್ತಕ್ಕಂಥ ಸ್ಪರ್ಧೆಗೆ ಸಿಗುವಂಥ ಅಮೌಂಟ್ ಆಗಿರುತ್ತೆ. ಇನ್ನೂ ಹೆಚ್ಚಾಗಿ ಸಿಗ್ಬೋದು, ಬಟ್ ಅದು ಹೇಳಲಿಕ್ಕೆ ಬರೋದಿಲ್ಲ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.